ಧನದಲ್ಲಿ ಶುಚಿ, ಪ್ರಾಣದಲ್ಲಿ ನಿರ್ಭಯ, ಇದಾವಂಗೆ ಅಳವಡುವುದಯ್ಯ. ನಿಧಾನ ತಪ್ಪಿ ಬಂದರೆ ಒಲ್ಲೆನೆಂಬವರಿಲ್ಲ, ಪ್ರಮಾದ ವಶ ಬಂದರೆ ಹುಸಿಯನೆಂಬವರಿಲ್ಲ. ನಿರಾಶೆ ನಿರ್ಭಯ ಕೂಡಲ ಸಂಗಮ ದೇವ, ನೀನೊಲಿದ ಶರಣಂಗೆ ಅಲ್ಲದೆ ಇಲ್ಲ. ಬಸವಣ್ಣನವರ ವಚನ ವ್ಯಾಖ್ಯಾನ 485. ಅವರು ಈ ವಚನದಲ್ಲಿ ಮನುಷ್ಯರ ಗುಣ ಸ್ವಭಾವಗಳನ್ನು ವಿವರಿಸ್ತಾ ಇದ್ದಾರೆ. ಧನದಲ್ಲಿ ಶುಚಿ, ಪ್ರಾಣದಲ್ಲಿ ನಿರ್ಭಯ, ಇದಾವಂಗೆ ಅಳವಡುವುದಯ್ಯ. ಶುಚಿತ್ವ ಅನ್ನೋದೇನಿದೆಯಲ್ಲ, ಇದು ವ್ಯಕ್ತಿತ್ವದಲ್ಲಿ ಅಳವಡಬೇಕು. ಸಂಪತ್ತಿನಲ್ಲಿ ಶುಚಿತ್ವ, ಚಾರಿತ್ರ್ಯದಲ್ಲಿ ಶುಚಿತ್ವ ಮನುಷ್ಯನಿಗೆ ಬೇಕು. ದುಡ್ಡಿನ ವಿಚಾರ ಬಂದಾಗ ಮನುಷ್ಯ ಭಾಳ ಆಸೆ ಮಾಡ್ತಾನೆ. ಆದದ್ರಿಂದಲೇ ಅವನು ಆಶಾಭಂಗಕ್ಕೆ, ನಿರಾಶೆಗೆ ಒಳಗಾಗ್ತಾನೆ. ಅವರು ಹೇಳ್ತಾರೆ, ಧನದಲ್ಲಿ ಶುಚಿ, ಪ್ರಾಣದಲ್ಲಿ ನಿರ್ಭಯ, ಇದಾವಂಗಳವಡುವುದಯ್ಯ. ಸಂಪತ್ತು ಏನು ಬರ್ತದ, ಆಗ ಆ ಸಂದರ್ಭದೊಳಗೆ ಶುಚಿತ್ವವನ್ನು ಕಾಪಾಡ್ಕೋಬೇಕು. ಬಸವಣ್ಣನವರು ಭಂಡಾರದಲ್ಲಿ ಕರ್ಣಿಕರಾಗಿ ಕೆಲಸಕ್ಕಿದ್ರಲ್ಲ, ಅದನ್ನು ಅವ್ರು ಕಾಪಾಡ್ಕೊಂಡಿದ್ದಾರೆ. ಅವನು ಹರಿಹರ, ಅವನೊಬ್ಬ ಹುಚ್ಚ, ಬಿಜ್ಜಳನ ಭಂಡಾರವನ್ನೆಲ್ಲ ತಗೊಂಡುಬಿಟ್ರು ಅಂತ ಬರೀತಾನೆ, ಅದನ್ನು ತಗೊಂಡು ದಾಸೋಹ ಮಾಡಿದ್ರು ಅಂತ ಹುಚ್ಚ. ಹೀಗೆ ಈ ಕವಿಗಳು ಬಸವಣ್ಣನವ್ರ ವ್ಯಕ್ತಿತ್ವದ ಮೇಲೆ ಸುಮ್ಮನೆ ಮನಸ್ಸು ಬಂದ ಕಾವ್ಯ ಬರೆದು ಆ ಬಹಳ ಏನೇನೋ ಆರೋಪ ಮಾಡಿ ಅವ್ರ ವ್ಯಕ್ತಿತ್ವವನ್ನು ಕೆಡಿಸ್ಬಿಟ್ಟಿದ್ದಾರೆ. ಅವ್ರು ಯಾಕೆ ಮುಟ್ಟಾರಪ್ಪ, ಅವ್ರ ವಚನದಲ್ಲೇ ಹೇಳೈತಲ್ಲ, ಬಿಜ್ಜಳನ ಭಂಡಾರ ಎನಗೆ ಕಯ್ಯ ಅಂತ. ಹೀಗಾಗಿ ಬಸವಣ್ಣನವರಿಗೆ ಬಿಜ್ಜಳನ ಭಂಡಾರದ ಅವಶ್ಯಕತೆ ಇರಲಿಲ್ಲ. ಯಾಕೆ? ಮಾವ ಮಂತ್ರಿ ಸಿದ್ಧರಸ ಭಂಡಾರಿ ಅವ್ರ ಅರಮನೆಯಲ್ಲಿದ್ದಾರೆ, ಅವ್ರ ದುಡ್ಡಿನ ಅವಶ್ಯಕತೆ ಏನಿದೆ? ಸಿದ್ಧರಸ ಭಂಡಾರಿ ಅರಮನೆಯಲ್ಲಿ ಎಲ್ಲ ವ್ಯವಸ್ಥೆ ಆಗೈತೆ, ದುಡ್ಡು ಯಾತಕ್ಕೆ ಬೇಕು? ಮಾವ ಸಿದ್ಧರಸ ಭಂಡಾರಿ ಜೊತೆ ರಥದಲ್ಲಿ ಹೋಗ್ತಾರೆ, ರಥದಲ್ಲಿ ಬರ್ತಾರೆ. ಹೀಗಾಗಿ ಮತ್ತು ಅರಮನೆಯಲ್ಲಿ ಇದ್ದಾರೆ, ಮತ್ತು ಬಹಳ ಸುಂದರವಾದ ಚೆಲುವೆ, ಗುಣವಂತೆ, ಸತ್ಕುಲ ಪುರುಸೂತೆ ನೀಲಾಂಬಿಕೆ ಧರ್ಮಪತ್ನಿಯಾಗಿ ಸಿಕ್ಕಿದಾಳೆ.
ಅದೇ ರೀತಿಯಾಗಿ ಮಹಾರಾಜ ಬಲದೇವರಸರ ಮಗಳು ಗಂಗಾಂಬಿಕೆ, ಅವಳು ಇನ್ನೊಬ್ಬ ಧರ್ಮಪತ್ನಿಯಾಗಿದ್ದಾಳೆ. ಆ ಅರಮನೆಯಲ್ಲೂ ಇರ್ತಾರೆ, ಈ ಅರಮನೆಯಲ್ಲೂ ಇರ್ತಾರೆ, ಯಾವುದು ಕೊರತೆ ಇದೆ. ಹೀಗಾಗಿ ಬಸವಣ್ಣನವ್ರಿಗೆ ಬಿಜ್ಜಳನ ಭಂಡಾರದ ಅಗತ್ಯ ಬರಲೇ ಅಲ್ಲ. ಇವ್ರನ್ನೆಲ್ಲ ವ್ಯವಸ್ಥೆನ ಇಲ್ಲಿ ಸಿದ್ಧರಸ ಭಂಡಾರಿ, ಅಲ್ಲಿ ಬಲದೇವರಸರು ನೋಡ್ಕೊತಾರೆ. ಹೀಗಾಗಿ ಬಿಜ್ಜಳನ ಭಂಡಾರ ಎನೆಗೆ ಕೈಯ ಅಂತೇಳಿ ಬಸವಣ್ಣವ್ರು ಹೇಳಿದ್ದು 100ಕ್ಕೆ 100 ಸತ್ಯ. ಅವನೊಬ್ಬ ಹರಿಹರ ಹುಚ್ಚು ಕವಿ, ಆ ಭಂಡಾರನ್ನು ತೆಗೆದ್ಕೊಂಬಿಟ್ಟು ದಾಸೋಹ ಮಾಡಿಬಿಟ್ರು ಅಂತ ಬರೀತಾನೆ. ಹಿಂಗಾಗಿ ಅವೆಲ್ಲ ಸುಳ್ಳು ವಿಚಾರಗಳು, ಅಸತ್ಯ ವಿಚಾರಗಳು. ಆ ಕೆಲಸವನ್ನು ಬಸವಣ್ಣವ್ರು ಮಾಡಿಲ್ಲ. ಅದಕ್ಕಾಗಿ ವಚನದಲ್ಲಿ ಬರ್ತದೆ, ಧನದಲ್ಲಿ ಶುಚಿ, ಪ್ರಾಣದಲ್ಲಿ ನಿರ್ಭಯ, ಇದಾವಂಗಳ ಒಡವುದಯ್ಯ. ಇದು ಒಂದು ಮಾತು ನಾವು ತಿಳ್ಕೊಳ್ಳೋದೈತೆ. ಬಸವಣ್ಣನವರು ಅನೇಕರು ಕಾವ್ಯವನ್ನು ಈ ಭೀಮ ಕವಿ ಪಾಲ್ಕರಿಗೆ ಸೋಮನಾಥ ಬರೀತಾರೆ. ಏನು ಸುಮ್ಮನೆ ಏನೇನೋ ಕತೆ ಬರೀತಾರೆ. ಕತೆ ಬರೆದು ಬಿಟ್ಟು ಅವರು ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮ ಕೊಟ್ಟೋದ್ರು ಅಂತ. ಅವ್ರ ಕಲ್ಯಾಣ ಬಿಡೋವಂಥ ಪ್ರಸಂಗ ಬರಲೇ ಇಲ್ಲ. ಅವ್ರು ಕೂಡಲ ಸಂಗಮಕ್ಕೆ ಮತ್ತೆ ಬರಲೇ ಇಲ್ಲ. ಕೂಡಲ ಸಂಗಮ ಮತ್ತೆ ಯಾಕೆ ಬರ್ತಾರ್ರಿ? ಕೂಡಲ ಸಂಗಮ ಹೇಳಿ ಕೇಳಿ ಅಲ್ಲಿ ಹೊಳೆ ಹರಿತದ. ಮಳೆಗಾಲದಲ್ಲಿ ಪ್ರವಾಹ, ಬೇಸಿಗೆಕಾಲದಲ್ಲಿ ಬರಗಾಲ, ಹೊಳೆ ಎಲ್ಲ ಬತ್ತೋಗ್ತದೆ, ಅಲ್ಲಿ ಜೀವನ ಮಾಡೋದೇ ಕಷ್ಟ. ಈಗ ಅವರು ಚಕ್ರವರ್ತಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಸಿದ್ಧರಸ ಭಂಡಾರಿ ಅಳಿಯಾಗಿದ್ದಾರೆ. ಮತ್ತು ಆ ರಾಜಕುಮಾರಿ ಆಗಿರ್ತ ನೀಲಾಂಬಿಕೆ ಇಲ್ಲಿ ಏನು ದೇವಾಲಯದಲ್ಲಿ ಬಂದು ವಸ್ತಿ ಮಾಡ್ತಾರ ಕರ್ಕೊಂಬಂದು. ಮತ್ತು ಮಹಾರಾಜನ ಮಗಳು ಗಂಗಾಂಬಿಕೆ ಅರಮನೆಯಲ್ಲಿ ಜೀವನ ಮಾಡ್ತಾರೆ. ಇಲ್ಲಿ ಬಂದು ಅವರು ದೇವಾಲಯದಲ್ಲಿ ಗಂಡ ಹೆಂಡತಿ ಜೀವನ ಮಾಡೋಕ್ಕಾಗ್ತದ? ಊಟಕ್ಕೆ ಹೆಂಗೆ? ರಾಜಕುಮಾರಿಯರು ಇಲ್ಲಿ ಬಂದಿರ್ತಾರ? ಬರೋದಿಲ್ಲ. ಮತ್ತು ಅಷ್ಟೇ ಅಲ್ಲ, ಆ ಕಾಲದಲ್ಲಿ ಕೂಡಲ ಸಂಗಮದ ದೇವಾಲಯಕ್ಕೆ ಏನಿದೆಯಲ್ಲ ಅಂಥ ಮಹತ್ವ ಇರಲಿಲ್ಲ. ಆ ದೇವಾಲಯಕ್ಕೆ ಯಾದವ ಬಲ್ಲಾಳ ಬಂದು ದತ್ತಿ ಕೊಟ್ಟಿದ್ದಾನೆ, ಇನ್ಯಾರೋ ಇಬ್ಬರು ದತ್ತಿ ಕೊಟ್ಟಿದ್ದಾರೆ. ಆದರೆ ಚಾಲುಕ್ಯರಾಗಲಿ ಕಲಚುರರಾಗಲಿ ಈ ಕೂಡಲ ಸಂಗಮಕ್ಕೆ ಬಂದು ದತ್ತಿ ಕೊಟ್ಟಿಲ್ಲ. ಹೀಗಾಗಿ ಅಂಥ ಪ್ರಸಿದ್ಧ ದೇವಾಲಯವೂ ಆಗಿರಲ್ಲ. ಯಾಕಂತೇಳಿದರೆ ಅದನ್ನು ನವನಾಥ ಸಿದ್ಧರ ಒಡೆತನದಲ್ಲಿತ್ತದು ದೇವಾಲಯ. ಅವರು ನವನಾಥ ಸಿದ್ಧರು, ಅವರು ಅತಿವರ್ಣಾಶ್ರಮಿಗಳು. ಮತ್ತು ರಾಜರ ಕೈಯಲ್ಲಿದ್ದಂಥವರೆಲ್ಲ ಯಾರು? ಅವರು ಸಂಪ್ರದಾಯಸ್ಥ ವೈದಿಕರು. ಆ ಸಂಪ್ರದಾಯಸ್ಥ ವೈದಿಕರು ತಮ್ಮ ಸಂಪ್ರದಾಯದ ದೇವಾಲಯಗಳಿಗೆ ಕರ್ಕೊಂಡು ಹೋಗ್ತಾರೆ. ಎಂಥ ನವನಾಥ ಸಿದ್ಧರ ಅತಿವರ್ಣಾಶ್ರಮದ ಪರಂಪರೆಗೆ ದತ್ತಿ ಕೊಡ್ಲಿಕ್ಕೆ ಅವ್ರು ಕರ್ಕೊಂಬರೋದಿಲ್ಲ. ಹೀಗಾಗಿ ಯಾದವ ಬಲ್ಲಾಳ ಯಾಕೆ ಬಂದ ಅಂದರೆ ಅವನು ಜೈನ ಗುರುಗಳ ಆಶ್ರಯಕ್ಕೂ ಕೂಡ ಕೊಟ್ಟಂಥವನು ಯಾದವ ಬಲ್ಲಾಳ. ಕಲ್ಯಾಣಕ್ಕೆ ಬಂದಿದ್ದ, ಆ ಕಾಲಕ್ಕೆ ಯುದ್ಧ ಮಾಡಿಕೊಂಡು ಕೊನೆಗೆ ವಾಪಸ್ ಹೋಗೋ ಕಾಲಕ್ಕೆ ಪರಾಜಿತನಾಗಿ ಇಲ್ಲಿ ಪೂಜೆ ಮಾಡಿಕೊಂಡು ಕೂಡಲ ಸಂಗಮ ನೋಡ್ಕೊಂಡು ಮತ್ತೆ ಮುಂದುವರೆದಿದ್ದಾನೆ. ಹೀಗಾಗಿ ಬಸವಣ್ಣನವರು ಎರಡನೇ ಸಲ ಮತ್ತೆ ಕಲ್ಯಾಣವನ್ನು ಬಿಟ್ಟು ಕೂಡಲ ಸಂಗಮದ ಕಡೆಗೆ ಬರಲಿಲ್ಲ. ಅವರು ತಮ್ಮ ಸಂಪೂರ್ಣ ದಿನಗಳನ್ನು ಕಲ್ಯಾಣದಲ್ಲೇ ಕಳೆದರು. ಯಾಕೆ ಅಂದರೆ ಅವರು ಕಲ್ಯಾಣ ಬಿಡುವಂಥ ಪ್ರಸಂಗ ಬರಲಿಲ್ಲ. ಅದಕ್ಕೆ ಹೇಳ್ತಾರೆ ಪ್ರಾಣದಲ್ಲಿ ನಿರ್ಭಯ. ಬಸವಣ್ಣನವರು ಧೈರ್ಯವಂತರು, ಅವರಲ್ಲಿ ಹೇಡಿತನ ಇಲ್ಲ, ಮತ್ತು ಅವರೇನು ಅಂತ ಎದುರ್ಕೊಂಡು ಹೋಗುವಂಥ ಕೆಲಸ ಅವ್ರ ಜೀವನದಲ್ಲಿ ಏನು ಮಾಡಿಲ್ಲ. ಹೀಗಾಗಿ ರಾಜ ಮತ್ತು ಚಕ್ರವರ್ತಿಯ ಭಂಡಾರಿ ಅವ್ರ ಹತ್ರ ಅವರು ಸುಖವಾಗಿ ಜೀವನ ಮಾಡ್ಕೊಂಡಿದ್ದಾರೆ, ಮಡದಿರೋ ಅಲ್ಲೇ ಅದಾರೆ. ಇವನು ಕವಿ ಭೀಮ ಕವಿ ಪಾಲ್ಕರ್ಗೆ ಸೋಮನಾಥ ಸೋಮನ್ ಕತೆ ಬರ್ಕೊಂಡು ಹೋದರು ತಮ್ಮ ಇಚ್ಛೆ ಹಿಂಗೆ. ಹರಿಹರ 25 ರಗಳೆಯನ್ನು ಬರೆದಿದ್ದ, ಅಲ್ಲಿ ಏನು ಕತೆ ಬರೆದಿದ್ನೋ ಏನೋ ಗೊತ್ತಿಲ್ಲ. ಈ ಪಾಲ್ಕರ್ಗೆ ಸೋಮನಾಥ ಭೀಮಕವಿ ಈ ಪರಂಪರೆಯವರು 12 ವರ್ಷ ಸ್ಥಳಕ್ಕೆ ಅದನ್ನು ಇಟ್ಕೊಂಡು ಉಳಿದ 12 ವರ್ಷ ಸ್ಥಳ ರಗಳೆಯನ್ನು ಸುಟ್ಟಾಕ್ಬಿಟ್ಟಿದ್ದಾರೆ. ಅದು ಎಲ್ಲೂ ಪ್ರತಿ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಹರಿಹರ ಹುಚ್ಚ ಏನು ಬರೆದಿದ್ನೋ ಆ ಕಾವ್ಯ ನಮಗೆ ಸಿಕ್ಕಿಲ್ಲ. ಆದರೆ ಬಸವಣ್ಣನವರು ಅವ್ರು ಬರೆದಂಥ ವಚನಗಳಲ್ಲಿ ಸಿಗುತ್ತಾರೆ. ಹೀಗಾಗಿ ಬಸವಣ್ಣನವರು ನೋಡ್ರಿ, ನಾನು ಮತ್ತೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ, ಬಸವಣ್ಣನವರು ಕೂಡಲ ಸಂಗಮದಿಂದ, ಕಲ್ಯಾಣದಿಂದ ಕೂಡಲ ಸಂಗಮದ ಕಡೆಗೆ ಬರಲಿಲ್ಲ. ಕೂಡಲ ಸಂಗಮದಿಂದ ಕಲ್ಯಾಣಕ್ಕೆ ಹೋದ್ಮೇಲೆ, ಮಂಗಳವಾಡ ಕಲ್ಯಾಣಕ್ಕೆ ಹೋದ್ಮೇಲೆ ಅಲ್ಲೇ ನೆಲೆಸಿದರು. ಅಲ್ಲಿಂದ ಈ ಕಡೆ ಬರೋ ಪ್ರಮೇಯ ಅವ್ರ ಜೀವನದಲ್ಲಿ ಬರಲಿಲ್ಲ. ಮತ್ತು ಇವರೇನೆಲ್ಲ ಕತೆ ಕಟ್ತಾರಲ್ಲ ಅಂಥದ್ದೇನು ಕಲ್ಯಾಣದಲ್ಲಿ ನಡೆದಿಲ್ಲ. ಅಲ್ಲಿ ನಡೆದದ ಏನದ, 2 ಸಲ ಯುದ್ಧ ಆಯಿತು. ಯಾಕೆ ಯುದ್ಧ ಆಯಿತು ಅಂತೇಳಿದರೆ ಅರಸೊತ್ತಿಗೆಗಾಗಿ. ಎಂಥ ಅರಸೊತ್ತಿಗೆಗಾಗಿ ಯುದ್ಧ ನಡೆದಂಥ ಸಂದರ್ಭದೊಳಗೆ ಅದು ಈಗಾಗಲೇ ವಿವರಿಸಿದ್ದೇನೆ. ಬಿಜ್ಜಳನ ತಮ್ಮನ ಮಗ ಕರ್ಣದೇವ ಅವನು ಕಲ್ಯಾಣವನ್ನು ವಶಪಡಿಸ್ಕೊಳ್ತಾನೆ. ಸೋವಿದೇವ ತಾನು ಬೇರೆ ಕಡೆಗೆ ದಂಡೆತ್ತಿ ಹೋಗಿರ್ತಾನೆ. ಆ ವೇಳೆಯಲ್ಲಿ ಅಂಥ ಪ್ರಬಲ ರಾಜರು ಯಾರೋ ಇಲ್ಲದೇ ಇದ್ದಾಗ ಇವನು ಬಂದು ಅದನ್ನು ವಶಪಡಿಸ್ಕೊಂಡು ಬಿಡ್ತಾನೆ. ಆಗ ಸೋವಿದೇವ ತನ್ನ ಸಾಮಂತ ರಾಜನಾಗಿರ್ತಕ್ಕಂಥ ಯಾದವ ಬಿಲ್ಲಮರಾಯನಿಗೆ ಸೂಚನೆ ಕೊಡಲಾಗಿ ಯಾದವ ಬಿಲ್ಲಮರಾಯ ಕಲ್ಯಾಣಕ್ಕೆ ಬಂದು ಆ ಕರ್ಣದೇವ ಬಿಜ್ಜಳನ ತಮ್ಮನ ಮಗ ಮೈಲುಗಿಯ ತಮ್ಮ ಮಗ ಏನಿದಾನೆ ಅವನನ್ನು ಕಲ್ಯಾಣದಲ್ಲಿ ಕೊಂದಾಕ್ತಾನೆ. ಈ ಎಲ್ಲ ಘಟನೆಗಳನ್ನು ಸಿದ್ಧರಸ ಭಂಡಾರಿಗಳು, ಅಳಿಯನಾದಂಥ ಬಸವಣ್ಣ, ಬಲದೇವ ದಂಡನಾಯಕರು ಇವರೆಲ್ಲ ಅಲ್ಲೇ ಇದ್ಕೊಂಡು ಈ ಎಲ್ಲ ಯುದ್ಧವನ್ನು ನೋಡಿದರು. ಸರಿ, ಮತ್ತೆ ಕಲ್ಯಾಣಕ್ಕೆ ಬಿಜ್ಜಳನ ಮಗನಾಗಿರ್ತಕ್ಕಂಥ ಸೋವಿದೇವ ಅಲ್ಲೇ ಪ್ರತಿಷ್ಠಾಪಿತನಾಗ್ತಾನೆ, ಚಕ್ರವರ್ತಿಯಾಗಿ ಮುಂದುವರಿತಾನೆ. ಯಾಕೆ ಅದಕ್ಕೆ ಯಾರು ನಾನು ವಾರಸ್ದಾರ ಅಂತ ಬಂದು ಅನ್ನೋ ಕೊಂದಾಕ್ಬಿಟ್ರು. ಮತ್ತು ಸೋವಿದೇವ ಚಕ್ರವರ್ತಿ ಬಿಜ್ಜಳ ಸ್ವತಃ ತಾನೇ ಸ್ವಹಸ್ತದಿಂದ ತನ್ನ ಮಗನಿಗೆ ಪಟ್ಟ ಕಟ್ಟಿದ್ದ. ಅವನು ಶಾಸನದಲ್ಲದೆ ರಾಜ್ಯಭರ ನಿರೂಪಣಂ ಮಾಡಿ ಅಂತೇಳಿ, ರಾಜ್ಯಭಾರಭರ ಆತ್ಮನಿರ್ಭರಂ ನಿರೂಪಣಂ ಮಾಡಿ ಅಂತ ಬಿಜ್ಜಳನ ಶಾಸನವೇ ಅದೇ ಸ್ವತಃ ಅದು ಸೋವಿದೇವ ತನ್ನ ಶಾಸನದಲ್ಲಿ ಹಾಕ್ಸಿದ್ದಾನೆ. ಹೀಗಾಗಿ ಬಿಜ್ಜಳನ್ನ ಯಾವ ಕೊಲೆನೂ ಆಗಿಲ್ಲ, ಎಂಥದ್ದು ಇಲ್ಲ. ಸ್ವತಃ ಬಿಜ್ಜಳ ಚಕ್ರವರ್ತಿಯೇ ತನ್ನ ಮಗನ ಪಟ ಕಟ್ಕೊಂಡಿದ್ದ, ಅವನು ಅಲ್ಲೇ ಇದ್ದ. ಮತ್ತು ಹೀಗಾಗಿ ಬಿಜ್ಜಳ ಅವನು ಯಾರೂ ಬಿಜ್ಜಳನ್ನು ವಧೆ ಮಾಡಿಲ್ಲ. ಬಿಜ್ಜಳ ಕಲ್ಯಾಣದಲ್ಲೇ ಇದ್ದ. ಆದರೆ ಯುದ್ಧ ನಡಿಬೇಕಾದ್ರೆ ಬಹುಶಃ ಅವನು ಗತಿಸಿರ್ಬೋದು. ಯಾಕಂತೇಳಿದರೆ ಏನಿರ್ತಾವಲ್ಲ BP, sugar, ಇಂಥ ಅನೇಕ ಕಾಯಿಲೆಗಳು, ರೋಗಗಳು, ಇಂಥ ಯಾವುದೋ ಅನಾರೋಗ್ಯವಾಗಿ ಅವನು ತೀರ್ಕೊಂಡಿರ್ಬೋದು. ಹೀಗಾಗಿ ತಾನು ಅಶಕ್ತನಾದ ಕಾರಣವಾಗಿ ತನ್ನ ಮಗನ ಪಟ್ಟ ಕಟ್ಟಿದ್ದಾನೆ. ಸರಿ, ಅವನ ಕಾಲವಾದ ನಂತರ ಸೋವಿದೇವ ಪಟ್ಟಕ್ಕೆ ಬಂದು ರಾಜ್ಯಭಾರ ಮಾಡಿದ್ದಾನೆ. ಮತ್ತೆ ಇನ್ನೊಂದು ಸಲ ಸೋವಿದೇವನ ಕಾಲ ನಂತರದಲ್ಲಿ ಮತ್ತೆ ಆ ರಾಜ್ಯವನ್ನು ಈ ದ್ವಾರ ಸಮುದ್ರದ ಬಲ್ಲಾಳರಿದಾರಲ್ಲ, ಸೋವಿದೇವ ಕಾಲವಾದ ಮೇಲೆ ನಾನು ಕಲ್ಯಾಣವನ್ನು ವಶಪಡಿಸ್ಕೋಬೇಕಂತ ದಂಡೆತ್ತಿ ಬಂದ. ಆಗ ಮತ್ತೆ ಯಾದವ ಬೆಲ್ಲಮರಾಯ ಅವನು ಕರ್ರಾಳ ಆ ಕಡೆಗಿದ್ದ, ಅಲ್ಲಿಂದ ಬಂದು ಮತ್ತೆ ದಂಡೆತ್ತಿ ಬಂದು ಈ ಯಾದವ ಬಲ್ಲಾಳರಾಯನನ್ನು ಹಿಮ್ಮೆಟ್ಟಿಸ್ದ. ಅವನು ವಾಪಸ್ ಹೊರಟೋದ. ವಾಪಸ್ ಹೋಗೋ ಕಾಲಕ್ಕೆ ಕೂಡಲ ಸಂಗಮಕ್ಕೆ ಬಂದು ಅಲ್ಲೊಂದು ಶಾಸನ ಹಾಕಿ ಸಂಗಮ ದೇವರ ಪೂಜೆ ಮಾಡ್ಕೊಂಡು ಅವನು ಮತ್ತೆ ದ್ವಾರ ಸಮುದ್ರದ ಕಡೆಗೆ ಹೋದ. ಹೀಗಾಗಿ ಬಸವಣ್ಣನವರ ಜೀವನದೊಳಗೆ ಹೇಡಿಯಾಗಿ ಓಡಿ ಹೋಗುವಂಥ ಪ್ರಸಂಗ ಏನೂ ಬರಲಿಲ್ಲ. ಅಲ್ಲಿ ಯಾವ ಎಳೆ ಊಟೆ, ಯಾವ ಕಣ್ ಕೀಳಿಸೋ ಪ್ರಸಂಗನೂ ನಡೆದಿಲ್ಲ. ಈ ಕಣ್ ಕೀಳೋ ಪ್ರಸಂಗವನ್ನು ಭೀಮಕವಿ ಪಾಲ್ಕುರಿಗೆ ಸೋಮನಾಥ್ ಯಾಕೆ ಬರೀತಾರೆ ಅಂದರೆ, ಪಂಡಿತಾರಾಧ್ಯರು ಅಂತೇಳಿ ಒಬ್ಬರು ಗುರುಗಳು, ಅವರು ಆಂಧ್ರದಲ್ಲಿದ್ದರು. ಅವರನ್ನು ಒಬ್ಬ ಅಲ್ಲಿ ಓರಂಗಲ್ಲಿನ ರಾಜ ಏನು ನಡೆದಿತ್ತೋ ಏನೋ ಇವ್ರನ್ನ ಕಣ್ಕೀಳಿಸ್ತಾನೆ. ಆ ಕಾರಣವಾಗಿ ಓರಂಗಲ್ಲಿನ ರಾಜ್ಯದ ಅಧಿಕಾರ ಹೋಗ್ತದೆ. ಅದನ್ನೇ ಬಸವಣ್ಣನವರು ತಮ್ಮ ವಚನದಲ್ಲಿ ಕೂಡ ಬರೆದಿದ್ದಾರೆ. ಅವರು ಈ ಪಂಡಿತಾರಾಧ್ಯರು ಬಸವಣ್ಣನವರು ಭಕ್ತರಾಗಿದ್ದರು. ಹೀಗಾಗಿ ಆ ಪಂಡಿತಾರಾಧ್ಯರ ಕಣ್ ಕೀಳಿಸಿದ ಘಟನೆಯನ್ನು ಆ ಪಾಲ್ಕುರಿಗೆ ಸೋಮನಾಥ ಆಂಧ್ರದಲ್ಲೇ ಇದ್ನಲ್ಲ, ಇದೆಲ್ಲ ನೋಡಿದ್ನಲ್ಲ, ಬಸವಣ್ಣನವ್ರ ಮೇಲೆ ಬಸವ ಪುರಾಣ ಬರದ್ನಲ್ಲ, ಅದಕ್ಕೆ ಕಥೆಯನ್ನು ಹೆಂಗೆ ಬರಿಬೇಕು ಏನು, ಅದಕ್ಕೊಂದು ಕಾವ್ಯ ಆದಿ ಅಂತ್ಯ ಹಿಂಗೆ ಹೆಂಗೆಂಗೋ ಉಪ್ಪು ಖಾರ ಹಾಕಿ ಏನೇನೋ ಬರ್ಕೊಂಡು ಹೋದ. ಅಲ್ಲಿ ಓರಂಗಲ್ಲಿನ ರಾಜ ಆ ಪಂಡಿತಾರಾಧ್ಯರ ಕಣ್ ಕೀಳಿಸಿದ್ದನ್ನು ಇಲ್ಲಿ ಬಸವಣ್ಣನವರು ಯಾರ್ಯಾರಿಗೋ ಲಗ್ನ ಮಾಡಿಸಿದ್ರು, ಅದಕ್ಕೆ ಸಂಪ್ರದಾಯಸ್ಥರು ತಿರುಗಿ ಬಿದ್ದರು, ಅವರೆಲ್ಲ ಬಿಜ್ಜಳ ಮಹಾರಾಜನಿಗೆ ದೂರು ಕೊಟ್ಟರು. ಆ ಬಿಜ್ಜಳ ರಾಜ ಅವ್ರ ಕಣ್ ಕೀಳಿಸ್ತಾ ಎಳೆ ಊಟ ಮಾಡಿಸ್ತಾ, ಅದಕ್ಕಾಗಿ ಈ ಶರಣರು ತಿರುಗಿ ಬಿದ್ದು ಬಿಜ್ಜಳನ್ ಕೊಂದ್ರು ಅಂತ ಹಿಂಗೆ ಕತೆ ಕಟ್ತಾ. ಅಲ್ಲಿ ಎಳೆ ಊಟನೂ ಆಗಿಲ್ಲ, ಬಿಜ್ಜಳ ಬಸವಣ್ಣನವರು ಆ ಲಗ್ನನೂ ಮಾಡಿಸಿಲ್ಲ, ಆ ಘಟನೆನೂ ನಡೆದಿಲ್ಲ. ಯಾಕೆ ಅಂತೇಳಿದರೆ ಆ ನಂತರದಲ್ಲಿ ಅವ್ರೇನು ಯಾರು ಎಳೆ ಊಟ ಮಾಡಿದಾರೆ ಅಂತ ಹೇಳ್ತಾರೆ ಹರಳಯ್ಯ ಮಧುವಯ್ಯ, ಅವರು ಬಿಜ್ಜಳ ಚಕ್ರವರ್ತಿಯ ಕಾಲಾನಂತರದಲ್ಲಿ ಬಿಜ್ಜಳನ ಮಗ ಸೋವಿದೇವನ ಕಾಲದಲ್ಲೂ ಬದುಕಿದ್ದಾರೆ, ಅವನ ಮಗ ಸಂಕಮನ ಕಾಲದಲ್ಲೂ ಇಬ್ಬರು ಬದುಕಿದ್ದಾರೆ. ಮತ್ತು ಎಳೆ ಊಟ ಆಗಿದ್ರೆ ಅವ್ರು ಹೆಂಗ್ರಿ ಸತ್ತೋಗಿದ್ದವ್ರು ಹೆಂಗೆ ಎದ್ದು ಬರ್ತಾರ್ರಿ?
ಸುಮ್ಮನೆ ಅದೆಲ್ಲ ಪಾಲಕುರ್ಕಿ ಸೋಮನಾಥ ಭೀಮ್ ಕವಿ ಪುರಾಣದೊಳಗೆ ಏನೋ ಒಂದು ಕಾಗಕ್ಕ ಗುಬ್ಬಕ್ಕನ ಕತೆ, ಬಸವಣ್ಣ ನಾಯಕ ಬಿಜ್ಜಳ ಪ್ರತಿನಾಯಕ ಅಂತ ಕತೆಯನ್ನು ಬರ್ಕೊಂಡು ಹೋದ್ರು. ಯಾಕೆಂದ್ರೆ ಅವ್ನು ಕಾವ್ಯ ಬರೀತಾ ಇದ್ದಾನಲ್ಲ, ಅದಕ್ಕೆ ಬಸವಣ್ಣ ನಾಯಕನೂ ಅಲ್ಲ, ಬಿಜ್ಜಳ ಪ್ರತಿ ನಾಯಕನೂ ಅಲ್ಲ. ಯಾಕಂತೇಳಿದರೆ ಬಿಜ್ಜಳ ಚಕ್ರವರ್ತಿ, ಆ ಬಿಜ್ಜಳ ಚಕ್ರವರ್ತಿಯಲ್ಲಿ ಬಸವಣ್ಣನ ಮಾವ ಸಿದ್ಧರಸ ಭಂಡಾರಿ ಅಲ್ಲ ಭಂಡಾರಿ, ಇವರೆಲ್ಲ ಚಕ್ರವರ್ತಿಗೆ ನಮಸ್ಕಾರ ಮಾಡಿಕೊಂಡು ವಂದಿಸ್ಕೊಂಡು ಇರಲೇಬೇಕು. ಮತ್ತು ಬಸವಣ್ಣ ಒಬ್ಬ ಕರ್ಣಿಕ, ಮತ್ತು ಆ ಚಕ್ರವರ್ತಿಯನ್ನು ಬಸವಣ್ಣ ನಿತ್ಯ ನೋಡ್ತಿದ್ನೋ ಇಲ್ಲೋ ಅದು ಇಲ್ಲೋ ಗೊತ್ತಿಲ್ಲ. ಆದ ಕಾರಣ ಬಿಜ್ಜಳ ಬಸವಣ್ಣನವರ ನಡುವೆ ಯಾವುದೇ ಸಂಬಂಧ ವೈಮನಸ್ಯ ಇಲ್ಲ, ಅಲ್ಲಿ ಯಾವುದೇ ಕಹಿ ಘಟನೆ ನಡೆದಿಲ್ಲ, ಬಸವಣ್ಣವ್ರು ಹೇಡಿಯಾಗಿ ಹೋಗಲಿಲ್ಲ. ಇಂಥ ಕತೆಗಳನ್ನೆಲ್ಲ ಉಪ್ಪು ಖಾರ ಸುಳ್ಳು ಸುಳ್ಳೆ ಬರೆದು ಕೊನೆಗೆ ಏನು ಮಾಡ್ತಾರೆ, ಬಸವಣ್ಣವರು ಹೇಡಿಯಾಗಿ ಹೋಗಿ ಹೊಳೆಗೆ ಹಾರ್ಕೊಂಡ್ರು ಅಂತ ಕತೆ ಬರೀತಾರೆ. ಕುವೆಂಪು ಅವರು ಕೂಡ ಅದನ್ನು ಹಾರ್ತಾರೆ, ಚಂಪಾ ಅಂತ ಬಂಡಾಯ ಕವಿ ಕೂಡ ಹೊಳೆಗೋಗಿ ಹಾರ್ಕೊಂಡ್ರು ಅಂತಾರೆ. ಹಿಂಗೆ ಭಗವಾನ್ ಅಂತ ಒಬ್ಬ ವಿದ್ವಾಂಸರು ಅವರು ಅದನ್ನೇ ಬಸವಣ್ಣವ್ರು ಒಳಗೆ ಹಾರ್ಕೊಂಡ್ರು. ಹಿಂಗೆ ಮನ್ಸಿಗೆ ಬಂದವರೆಲ್ಲ ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾರೆ. ಯಾವ ಕ್ರಾಂತಿನೂ ಇಲ್ಲ, ಯಾವ ಭ್ರಾಂತಿನೂ ಇಲ್ಲ. ಬಸವಣ್ಣರು ತಂಪಾಡಿಗೆ ತಾವು ಭಕ್ತಿ ಜ್ಞಾನ ಆನಂದದ ಜೀವನವನ್ನು ಮಾಡಿದರು. ಅಲ್ಲಿ ಯಾವುದೋ ಎಂಥದ್ದು ನಡೆದಿಲ್ಲ. ಅಲ್ಲಿ ಶಿವಾನುಭವ ಭಾಳ ಚಂದ ನಡೆದದ. ಅವ್ರ ಮನೆಯಲ್ಲಿ ಶಿವಾನುಭವ ನಡೆಸ್ತಿದ್ರು. ಅನುಭವ ಮಂಟಪ ಏನು, ಅಲ್ಲಮ ಪ್ರಭುದೇವರು ಎಲ್ಲೆಲ್ಲಿ ಶಿವಾನುಭವವನ್ನು ಇಡೀ ದೇಶದಾದ್ಯಂತ ನಡೆಸ್ಕೊಂಡು ಬಂದರು. ಎಲ್ಲೆಲ್ಲಿ ಅವರು ಶಿವಾನುಭವ ನಡೆಸ್ತಾರೆ ಅದೇ ಶಿವಾನುಭವ ಮಂಟಪ, ಅದೇ ಅನುಭವ ಮಂಟಪ. ಅಕ್ಕಮಹಾದೇವರು ದೇಶದಾದ್ಯಂತ ಶಿವಾನುಭವವನ್ನು ಹೇಳ್ಕೊಂಡು ಹೋದರು. ಎಲ್ಲೆಲ್ಲಿ ಅವ್ರ ಅನುಭವ ಹೇಳಿದ್ರು ಅದೇ ಅನುಭವ ಮಂಟಪ. ಹಾಗೆ ಆಯ್ತೇ ಹೊರತು ಉಳಿದದ್ದೇನೂ ಇಲ್ಲ. ಇಂಥ ಕೇಶಿರಾಜರು ಅನೇಕ ಶರಣರು ಇವೆಲ್ಲ ನಡೆಸಿದ್ದಾರೆ. ಅದನ್ನು ಅನುಕರಣೆ ಮಾಡ್ಕೊಂಡು ಬಸವಣ್ಣವರು ಕೂಡ ಕಲ್ಯಾಣದಲ್ಲಿ ಶಿವಾನುಭವ ನಡೆಸ್ತಿದ್ರು. ಅದನ್ನೇ ಅನುಭವ ಮಂಟಪ ಅಂತ ಕರೆದ್ರೆ ತಪ್ಪೇನೂ ಇಲ್ಲ. ಇಲ್ಲಿ ವಚನದಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಧನದಲ್ಲಿ ಶುಚಿ ಪ್ರಾಣದಲ್ಲಿ ನಿರ್ಭಯ, ಇದು ಆವಂಗಳ ಉಡುವುದಯ್ಯ. ಇದು ಯಾರುಗಳ ಉಡ್ತದೆ? ಯಾರು ದೃಢ ಮನಸ್ಸು ದೃಢಚಿತ್ತ ಇರ್ತದೆ ಅವ್ರುಗಳ ಉಡ್ತದೆ. ಅದನ್ನು ಬಸವಣ್ಣವ್ರ ವಚನದಲ್ಲಿ ಹೇಳ್ತಾರೆ. ನಿಧಾನ ತಪ್ಪಿ ಬಂದಡೆ ವಲ್ಲವನೆಂಬವರಿಲ್ಲ, ಪ್ರಮಾದವಶ ಬಂದರೆ ಹುಸಿಯನೆಂಬವರಿಲ್ಲ. ಸಂಪತ್ತು ತಾನಾಗಿ ಸಿಕ್ಕಿದ್ರೆ ಬೇಡ ಅನ್ನೋರು ಯಾರು? ಇದು ಲೋಕ ರೂಢಿ. ಅದನ್ನು ಇಲ್ಲಿ ಬಸವಣ್ಣವ್ರು ಹೇಳ್ತಾ ಇದ್ದಾರೆ. ನಿಧಾನ ತಪ್ಪಿ ಬಂದರೆ ವಲ್ಲನೆಂಬವರಿಲ್ಲ, ತಾನಾಗಿ ಸಂಪತ್ತು ಬಂದರೆ ಯಾರು ಬೇಡ ಅಂತಾರೆ. ಪ್ರಮಾದವಶ ಬಂದರೆ ಹುಸಿಯನೆಂಬವರಿಲ್ಲ. ಅಕಸ್ಮಾತ್ ಸುಳ್ಳು ಹೇಳೋ ಸಂದರ್ಭ ಬಂತಪ್ಪ, ಸುಳ್ಳು ಹೇಳ್ತಾರೆ. ಮಹಾಭಾರತದಲ್ಲಿ ಒಂದೊಂದು ಪ್ರಸಂಗ ಬರ್ತದೆ. ಆ ಅಶ್ವತ್ಥಾಮ ಅನ್ನತಕ್ಕಂಥ ಏನೋ ಆನೆ, ಒಂದು ಆನೆ ಸಾಯ್ತಂತೆ. ಅದಕ್ಕೆ ದ್ರೋಣನ ಯುದ್ಧದಿಂದ ವಿಮುಖಗೊಳಿಸ್ಬೇಕಾಗಿರ್ತದ. ಅದಕ್ಕೆ ಧರ್ಮರಾಯನ ಕೈಲಿ ಆ ಸತ್ಯವನ್ನು ನುಡಿಸ್ತಾರೆ. ಧರ್ಮರಾಯ ಸುಳ್ಳು ಹೇಳೋನಲ್ಲ, ಆದರೆ ಬಲಾತ್ಕಾರ ಅವನಿಂದ ಅಶ್ವತ್ಥಾಮ ಹತಕುಂಜರಹ, ಅಶ್ವತ್ಥಾಮ ಎನ್ನುವ ಆನೆ ಸತ್ತು ಹೋಯಿತು ಅಂತ ಧರ್ಮರಾಯ ಹೇಳಿದಂತೆ ಯುದ್ಧದಲ್ಲಿ. ಅದಕ್ಕೆ ದ್ರೋಣ ಬಿಲ್ ಬಿಸಾಕ್ ಹೊಟ್ಟೋಗ್ಬಿಟ್ನಂತೆ, ಮಗ ಸತ್ತ ಅಂತೇಳಿ. ಇದು ಕತೆ.
ಹಾಗೆ ಅದು ದಿಟವೋ ಸತ್ವೋ ಕತೆ ಕಾವ್ಯಗಳು ಬರೀತಾರೆ. ಕಟ್ಟುಗೆ ಕಟ್ಟದಿರಕೆ ಕಡಲಂ ಕಪಿ ಸಂತತಿ, ಮುಟ್ಟುಗೆ ಮುಟ್ಟದಿರಕೆ ವಾಮನ ಕ್ರಮಂ ನಭಮಂ, ಕವಿಗಳು ಕಾವ್ಯದೊಳು ಕಟ್ಟಿದರ್ ಇದೆ ಇಕ್ಕಿ ಮೆಟ್ಟಿದರ ಅದೇನೆಳವಗ್ಗಳಮೋ ಕವೀಂದ್ರರ ಅಂಥೇಳಿ ಒಬ್ಬ ಜೈನ ಕವಿ ಬರೀತಾನೆ. ಹಾಗೆ ಕಾವ್ಯದಲ್ಲಿ ಉಪ್ಪು ಖಾರ ಹಚ್ಚಿ ಕಲ್ಪನೆ ಸುಳ್ಳ ಪಳ್ಳ ಎಲ್ಲ ಪುರಾಣದಲ್ಲಿ ಬರೀತಾರೆ. ಅವು ಸತ್ಯನೂ ಇರ್ಬೋದು, ಅಸತ್ಯನೂ ಇರ್ಬೋದು. ಆದರೆ ಪುರಾಣಗಳು ಕಾವ್ಯಗಳೆಲ್ಲ 100ಕ್ಕೆ 99 ಅಸತ್ಯ ವಿಚಾರಗಳೇ. ಅದನ್ನೇ ಬಸವಣ್ಣರು ಇಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಪ್ರಮಾದ ವಶ ಬಂದರೆ ಒಲ್ಲೇನೆಂಬವರಿಲ್ಲ, ನಿರಾಶೆ ನಿರ್ಭಯ ಕೂಡಲ ಸಂಗಮ ದೇವ ನೀನೊಲಿದ ಶರಣಂಗಲ್ಲದಿಲ್ಲ. ಈ ವಚನದಲ್ಲಿ ಬಸವಣ್ಣವ್ರು ಏನು ಹೇಳ್ತಾರಪ್ಪ ಅಂದರೆ, ನಿರಾಶೆ ಮತ್ತು ನಿರ್ಭಯ. ನಿರಾಶೆ ಅಂದ್ರೇನು? ಆ ಅಪೇಕ್ಷೆ ಭಂಗ ಆಯಿತು ಅಂತಲ್ಲ, ವಸ್ತುವನ್ನು ಅಪೇಕ್ಷಿಸದೇ ಇರುವುದು ಅಂತ ಅರ್ಥ ಇಲ್ಲಿ ನಿರಾಶೆ ಅಂದರೆ. ನಿರಾಶೆ ಅಂದರೆ ಆಶಾಭಂಗ ಅಂತ ತಗೋಬಾರ್ದು. ಇಲ್ಲಿ ನಿರಾಶೆ ಅಂದರೆ ಸಂಪತ್ತು ಮತ್ತೊಂದು ಬಂದಾಗ ಅಲ್ಲಿ ಯಾವುದಕ್ಕೆ ಒಳಗಾಗದಂಗೆ ಮನಸ್ಸಿನ ಹೊಯ್ದಾಟ ಇಲ್ದಂಗೆ ಇರ್ತಾರೆ ಅಂತ ಅರ್ಥ. ನಿರ್ಭಯ ಮೊದಲನೇ ಸಾಲಿನಲ್ಲಿ ಹೇಳಿದರು, ಧನದಲ್ಲಿ ಶುಚಿ ಪ್ರಾಣದಲ್ಲಿ ನಿರ್ಭಯ ದಾವಂಗಳ ಉಡುವುದಯ್ಯ. ಅದನ್ನೇ ಮುಕ್ತಾಯದಲ್ಲಿ ಹೇಳ್ತಾರೆ, ನಿರಾಶೆ ನಿರ್ಭಯ ಕೂಡಲ ಸಂಗಮ ದೇವ ನೀನೊಲಿದ ಶರಣಂಗಲ್ಲದಿಲ್ಲ. ಶರಣರು ಯಾರಿಗೆ ಕೂಡಲ ಸಂಗಮ ದೇವ ಯಾರು ಒಲ್ದಿರ್ತಾನೆ ಅವರು ಇಂಥ ದಿವ್ಯ ಜೀವನವನ್ನು ನಡೆಸ್ತಾರೆ ಅಂತ ಹೇಳ್ತಾರೆ. ಇಂಥ ದಿವ್ಯ ಜೀವನವನ್ನು ನಡೆಸ್ತಂಥವರು ಆದಯ್ಯ ಮಹಾಶರಣ. ಅವರು ಪುಲಿಗೆರೆ ಈಗೇನು ಲಕ್ಷ್ಮೇಶ್ವರ ಅಂತ ಇದ್ರಲ್ಲ ಅಲ್ಲಿದ್ದರು. ಅವ್ರ ವಚನವನ್ನು ಬಸವಣ್ಣವ್ರು ಓದಿದ್ದಾರೆ. ಅದರ ಪ್ರಭಾವದಿಂದ ಈ ವಚನ ಬಂದಿದೆ. ಅವ್ರ ವಚನವನ್ನು ನಿಮ್ಮ ಮುಂದೆ ಹೇಳ್ತೀನಿ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗವು ಬೇರಿಲ್ಲ ಕಾಣಿರು. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಪೇಕ್ಷೆ, ಪ್ರಾಣದಲ್ಲಿ ನಿರ್ಭಯ. ಇದೇನು ಇಡೀ ವಚನ ಇದೆಯಲ್ಲ, ಇದೆಲ್ಲ ಅವ್ರು ಹೇಳ್ಕೊಂಡು ಕೊನೆಗೆ ಮುಕ್ತಾಯ ಮಾಡ್ತಾರೆ. ಸೌರಾಷ್ಟ್ರ ಸೋಮೇಶ್ವರ ಲಿಂಗ ಬೇರಿಲ್ಲ ಕಾಣಿರು. ಗುಹೇಶ್ವರ ಸೌರಾಷ್ಟ್ರ ಸೋಮೇಶ್ವರ ಬೇರೆ ಎಲ್ಲೂ ಇಲ್ಲ, ಇಲ್ಲೇ ನಿನ್ನಲ್ಲೇ ಇದ್ದಾನೆ. ಆ ನಿರ್ಭಯ ಮತ್ತು ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯದಲ್ಲಿ ಉದಾಸೀನ. ಆ ವಿಷಯದಲ್ಲಿ ಉದಾಸೀನನೇ ಬಸವಣ್ಣವರು ಇಲ್ಲಿ ನಿರಾಶೆ ಅಂತಾರೆ. ಅಲ್ಲಿ ಪ್ರಾಣದಲ್ಲಿ ನಿರ್ಭಯ, ಅಲ್ಲೇನು ಹೇಳ್ತಾರೆ, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ. ಅಲ್ಲೇನು ಆದಯ್ಯನವ್ರ ವಚನದಲ್ಲಿ ಬಂದಿದೆ ಅದನ್ನು ಆ್ಯಸ್ it is ಬಸವಣ್ಣವ್ರ ವಚನದಲ್ಲಿ ತಗೊಂಡಿದ್ದಾರೆ. ಮತ್ತು ಇಡೀ ವಚನದ ಏನು ಆಶಯ ಇದೆ, ಸೌರಾಷ್ಟ್ರ ಸೋಮೇಶ್ವರ ಶರಣ ಹೇಗಿರ್ತಾನೆ ಅನ್ನೋದನ್ನು ಆದಯ್ಯನವ್ರು ಏನು ಹೇಳ್ತಾರೆ ಅದನ್ನು ಬಸವಣ್ಣವರು ಕೂಡ ಶರಣರು ಏನಿರ್ತಾರಲ್ಲ ಅವರು ರತ್ನ ಮೌಕ್ತಿಕದ ಅಚ್ಚು ಕೂಡಲ ಸಂಗಮ ದೇವ ನಿಮ್ಮ ಶರಣರು ಅಂತ ಇಂಥ ಅನೇಕ ಶರಣರನ್ನು ಆದಯ್ಯ, ಪುಲಿಗೆರೆಯ ಆದಯ್ಯ, ಅಲ್ಲಮ ಪ್ರಭುದೇವರು, ಅಕ್ಕ ಮಹಾದೇವಿಯವರು, ದಾಸಿಮಯ್ಯನವರು, ಪ್ರಧಾನಮಂತ್ರಿ ದಂಡನಾಯಕ ಕೇಶಿರಾಜರು, ಇಂಥ ಅನೇಕ ಮಹಾತ್ಮರು ಇವ್ರನ್ನೆಲ್ಲರನ್ನು ಬಸವಣ್ಣನವರು ಪ್ರತ್ಯಕ್ಷ ನೋಡಿದ್ರು. ಅದನ್ನು ಈ ವಚನದೊಳಗೆ ಅನುಭವಿಸಿ ಅವರು ವಚನವನ್ನು ಬರೆದಿದ್ದಾರೆ. ಬಹಳ ಸುಂದರವಾದ ವಿಚಾರ. ಬಸವಣ್ಣನವ್ರ ವಚನ ವ್ಯಾಖ್ಯಾನ 485, I Vijaya TV 12.